ಸರ್, ಇವತ್ತು ಕಾಂಗ್ರೆಸ್ನಿಂದಲೂ ಕೂಡ ಧರ್ಮಯಾತ್ರೆಯನ್ನು ಮಾಡ್ತಿದ್ರಿ. ಹಿಂದೆ ಬಿಜೆಪಿ ಜೆಡಿಎಸ್ ಅವ್ರು ಮಾಡಿದಾಗ ರಾಜಕೀಯ ಯಾತ್ರೆ ಅಂತ ನೀವೇ ಕೂಡ
ಇದು ಧರ್ಮ ವಿಜಯ ಯಾತ್ರೆ ನಾವು ಮಾಡ್ತಾ ಇರೋದು. ಏನಕ್ಕೆ ಈ ಯಾತ್ರೆಯನ್ನು ನಾವು ಕೈಗೊಂಡಿದ್ದೀವಿ ಅಂದರೆ, ನಮ್ಮ ಶ್ರದ್ಧಾ ಕೇಂದ್ರಗಳ ಬಗ್ಗೆ, ನಮ್ಮ ಧಾರ್ಮಿಕ ಕೇಂದ್ರಗಳ ಬಗ್ಗೆ ಅಪಪ್ರಚಾರ ಮತ್ತು ಕಳಂಕವನ್ನು ಹೊರಿಸ್ಬೇಕು ಅಂತ ಅನ್ನೋ ಕೆಲಸವನ್ನು ಮಾಡ್ತಾ ಇದ್ದದನ್ನು ಇವತ್ತು ಆ ಮುಖವಾಡವನ್ನು ಕಳಚಿ ಕಳಂಕರಹಿತ ಧರ್ಮ ಕೇಂದ್ರಗಳು, ಶ್ರದ್ಧಾ ಕೇಂದ್ರಗಳ ಬಗ್ಗೆ ಯಾವುದೇ ಥರವಾದ ಆಪಾದನೆಗಳನ್ನ ಯಾರು ಮಾಡಬಾರ್ದು ಅಂತ ಎಸ್ ಐ ಟಿಯನ್ನು ರಚನೆ ಮಾಡಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಸಾಹೇಬರು, ನಮ್ಮ ಮಂತ್ರಿಮಂಡಲದಲ್ಲಿರುವಂಥ ಎಲ್ಲ ಮಂತ್ರಿಗಳನ್ನು ಸೇರಿ ಇವತ್ತು ಒಂದು ಶ್ರದ್ಧಾ ಕೇಂದ್ರದ ಮೇಲೆ ಏನು ಆಪಾದನೆಯನ್ನು ಮಾಡಿದರು, ಏನು ಕಳಂಕವನ್ನು ಹೊರಿಸಿದ್ರು, ಅದನ್ನು ನಿರ್ಮೂಲನೆ ಮಾಡಿದಂಥದ್ದು ನಮ್ಮ ಪಕ್ಷದ ನಾಯಕರುಗಳು, ನಮ್ಮ ಪಕ್ಷದ ಸರ್ಕಾರ. ಹಾಗಾಗಿ ನಾವು ಧರ್ಮ ವಿಜಯ ಯಾತ್ರೆ, ಶಾಂತಿ ಯಾತ್ರೆಯನ್ನು ಧರ್ಮಸ್ಥಳಕ್ಕೆ ನಾವು ಹೋಗ್ತಾ ಇದ್ದೀವಿ.
ಕಾಂಗ್ರೆಸ್ ನಾಯಕರಲ್ಲೇ ಫಸ್ಟ್ ನೀವೇ ಸರ್ ಹೋಗ್ತಾ ಇರೋದು?
ಇನ್ನು ಎಲ್ಲರೂ ಬರ್ತಾರೆ. ಎಲ್ಲರಿಗೂ ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರುವಂಥದ್ದು ನಾಯಕರುಗಳ ಮನಸ್ಥಿತಿ, ಎಲ್ಲರೂ ಎಲ್ಲ ಧರ್ಮವನ್ನು, ಎಲ್ಲ ಜಾತಿಯನ್ನು ಪ್ರೀತಿಸಬೇಕು, ಗೌರವಿಸಬೇಕು ಅಂತ ಅನ್ನೋ ಮನಸ್ಥಿತಿ ಇರುವಂಥವ್ರು. ನಾವು ಯಾವುದೋ ಧರ್ಮವನ್ನು ದ್ವೇಷ ಮಾಡುವಂಥದ್ದಾಗಲಿ, ಯಾವುದೋ ಜಾತಿಯನ್ನು ದ್ವೇಷ ಮಾಡುವಂಥದ್ದಾಗಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ. ಈ ರಾಷ್ಟ್ರ ಜಾತ್ಯತೀತ ರಾಷ್ಟ್ರ, ಧರ್ಮಾತೀತ ರಾಷ್ಟ್ರ. ಎಲ್ಲ ಧರ್ಮದವ್ರೂ ಈ ರಾಷ್ಟ್ರದಲ್ಲಿ ಬದುಕ್ತಾ ಇದ್ದಾರೆ. ಕ್ರಿಶ್ಚಿಯನ್ ಇರ್ಬೋದು, ಮುಸಲ್ಮಾನರಿರ್ಬೋದು, ಬುದ್ಧರಿರ್ಬೋದು, ಜೈನರು ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಎಲ್ಲರನ್ನೂ ಸಮಾನವಾಗಿ ಸಹಬಾಳ್ವೆಯಿಂದ ಬದುಕ್ತಾ ಇರುವಂಥದ್ದು ಪೂರ್ವದಿಂದನೂ, ನಿನ್ನೆ ಮೊನ್ನೆಯಿಂದ ಏನಲ್ಲ ಇದು. ಇದನ್ನು ನಾವೆಲ್ಲರನ್ನೂ ಅರ್ಥ ಮಾಡ್ಕೊಬೇಕು. ಧರ್ಮಾತೀತವಾಗಿರುವಂಥ ನಾವು ರಾಷ್ಟ್ರದಲ್ಲಿ ನಾವು ಬದುಕ್ತಾ ಇದ್ವಿ, ಧರ್ಮಾತೀತವಾಗಿ ನಾವು ಬದುಕಬೇಕು ಅಂತ ಅನ್ನೋದು ಈ ಧರ್ಮವನ್ನು ಇಟ್ಕೊಂಡು, ದೇವ್ರನ್ನ ಇಟ್ಕೊಂಡು ರಾಜಕಾರಣ ಮಾಡುವಂಥದ್ದು ಕಾಂಗ್ರೆಸ್ ಪಕ್ಷದ ಜೈಮಾನ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಅದರ ಅವಶ್ಯಕತೆ ಇಲ್ಲ. ನಾವು ಧರ್ಮ ವಿಜಯ ಯಾತ್ರೆಗೆ ನಾವು ಹೋಗ್ತಾ ಇದ್ದೀವಿ. ಆ ಭಗವಂತ ನಾವೆಲ್ಲರನ್ನು ಭಾರತ ದೇಶದಲ್ಲಿ ಇರುವಂಥ ಎಪ್ಪತ್ತು ಪರ್ಸೆಂಟ್ ಜನ ಶಿವನ್ನ ಆರಾಧನೆ ಮಾಡುವಂಥವ್ರು, ಶಿವನ್ನ ಪೂಜಿಸುವಂಥವ್ರು ಭಕ್ತಿಯಿಂದ. ನಾವು ಆ ಮಂಜುನಾಥೇಶ್ವರ ಶಿವನ ಸನ್ನಿಧಿಗೆ ನಾವು ಹೋಗ್ಬಿಟ್ಟು ಮಂಜುನಾಥೇಶ್ವರ ಮತ್ತು ಅಣ್ಣಪ್ಪನ ಆಶೀರ್ವಾದವನ್ನು ಪಡೆದು ಏನು ಈ ಷಡ್ಯಂತ್ರ ಮತ್ತು ಕಳಂಕವನ್ನು ಒರೆಸ್ಬೇಕು ಅಂತ ಹೊರಡ್ತಾರೆ, ಅವರಿಗೆ ಸದ್ಬುದ್ಧಿಯನ್ನು ಕೊಡುವಂಥ ಕೆಲಸ ಮಾಡಪ್ಪ ಭಗವಂತ. ಯಾರಿಗೂ ಇನ್ನೂ ಧರ್ಮವನ್ನು ಇಟ್ಕೊಂಡು, ಜಾತಿಯನ್ನು ಇಟ್ಕೊಂಡು ಈ ಸಮಾಜದಲ್ಲಿ ಬದುಕುವ ಬದುಕುವಂಥ ಕೆಲಸ ಆಗಬಾರ್ದು. ಎಲ್ಲರನ್ನೂ ಒಗ್ಗಟ್ಟಾಗಿ ಒಟ್ಟಾಗಿ ತಗೊಂಡೋಗುವಂಥ ದೇಶ ನಮ್ಮದು. ಈ ದೇಶದಲ್ಲಿ ಅದೆಲ್ಲದಕ್ಕೂ ತೆರೆ ಎಳೆಯಪ್ಪ ಅಂತ ಅಂದ್ಬಿಟ್ಟು ಆ ಭಗವಂತನ ಕೋರ್ಕೊಳಕ್ಕೆ ಹೋಗ್ತಾಯಿದ್ವಿ. ಭಕ್ತಿಪೂರ್ವಕವಾಗಿ ಆ ಭಗವಂತನಿಗೆ ನಮಿಸಿ, ಮಂಜುನಾಥ ಸ್ವಾಮಿಗೆ ನಮಸ್ಕರಿಸಿ, ಭಕ್ತಿಪೂರ್ವಕವಾಗಿ ನಾವು ಬೇಡ್ಕೊಂಡು ನಾವು ನಾಳೆ ಬರ್ತೀವಿ.
ಆಗ್ತೀರಾ ಅನ್ನೋದು.
ವೀರೇಂದ್ರ ಹೆಗ್ಗಡೆ ಅವ್ರನ್ನೂ ನಾವು ಭೇಟಿ ಆಗ್ತೀವಿ. ಅವರೊಬ್ಬರು ಧರ್ಮಾಧಿಕಾರಿ, ಅವ್ರ ಬಗ್ಗೆನೂ ಕಳಂಕರಹಿತ ಕಳಂಕರಹಿತವಾಗಿರುವಂಥದ್ದನ್ನು ಈಗ ನೀವೆಲ್ಲರೂ ನೋಡ್ಬೋದು. ಅವ್ರ ಬಗ್ಗೆನೂ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾಯಿದ್ರು. ವೀರೇಂದ್ರ ಹೆಗ್ಗಡೆ ಬುದ್ಧಿಯವ್ರನ್ನು, ಆಮಾಸ್ವಾಮಿಗಳನ್ನು ನಾವು ಹೋಗಿ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೆದ್ಬಿಟ್ಟು ನಾವು ಬರ್ತೀವಿ.
ಬಿಜೆಪಿ ಜೆಡಿಎಸ್ ಯಾತ್ರೆಗೆ ಪರ್ಯಾಯ ಯಾತ್ರೆನ ಸರ್ ಇದು ಅಂತ?
ಇದು ಯಾವುದೇ ಪಕ್ಷಕ್ಕಾಗಲಿ, ಯಾವುದೇ ವ್ಯಕ್ತಿಗಾಗಲಿ, ಇನ್ನೊಬ್ರಿಗಾಗಲಿ ಕೌಂಟ್ರ್ ಮಾಡುವಂಥ ಯಾತ್ರೆ ಅಲ್ಲ ಇದು. ನಮ್ಮ ಪಕ್ಷದ ನಾಯಕರುಗಳು, ಮುಖಂಡರುಗಳು ಎಲ್ಲರನ್ನು ಸೇರಿ ನಮ್ಮ ಪಕ್ಷದಿಂದ ಆಗಿರುವಂಥ ಈ ಏನು ಎಸ್ ಐ ಟಿ ವರದಿ, ಎಸ್ ಐ ಟಿಯನ್ನು ರಚನೆ ಮಾಡಿ ಕಳಂಕರಹಿತವಾಗಿ ಮಾಡಿದಂಥ ಶ್ರದ್ಧಾ ಕೇಂದ್ರವನ್ನು ನಮ್ಮ ಪಕ್ಷದ ನಾಯಕರುಗಳು ಮಾಡಿರೋದು. ಹಾಗಾಗಿ ನಾವು ಧರ್ಮ ವಿಜಯ ಯಾತ್ರೆಗೆ ನಾವು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರನ್ನು ನಾವು ತೀರ್ಮಾನ ಮಾಡಿ ನಾವು ಹೋಗ್ತಾ ಇದ್ದೀವಿ.
ಸರ್, ಈಗ ಎಸ್ ಐ ಟಿ ತನಿಖೆ ನಡೀತಿದೆ ಸರ್. ಅದೇ ಸಂದರ್ಭದಲ್ಲಿ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಅಂತೇಳಿ ಆ, ಪಕ್ಷಗಳೆಲ್ಲನೂ ಕೂಡ ವಾ- ಯಾತ್ರೆ ಹೊರಟ್ರೆ ಅವ್ರ ಮೇಲೆ ಒತ್ತಡ ಆಗಲ್ವಾ ಅಂತ, ಷಡ್ಯಂತ್ರ ಅಂತ ನೀವೇ ಒತ್ತಡ ಏರ್ತಾ ಇದ್ದೀರಾ ಅವ್ರ ಮೇಲೆ, ಎಸ್ ಐ ಟಿ ಅವ್ರ ಮೇಲೆ.
ಯಾರ ಮೇಲೆ? ಎಸ್ ಐ ಟಿ ಅವ್ರ ಮೇಲೆ ಏನು ಶೆಡ್ ಎಸ್ ಐ ಟಿ ಅವ್ರ ಮೇಲೆ ಏನು ಒತ್ತಡ ಆಗಲ್ಲ. ಎಸ್ ಐ ಟಿ ಅವರು ಆ ಸಂಸ್ಥೆ ಇರೋದೇ ತನಿಖೆ ಮಾಡೋದಕ್ಕೆ, ಅದೊಂದು ತನಿಖಾ ಸಂಸ್ಥೆ. ತನಿಖೆ ಮಾಡೋದಕ್ಕೇ ಅಲ್ಲಿರುವಂಥದ್ದು ಅಧಿಕಾರಿಗಳು, ಸಮರ್ಥವಾದಂಥ ಅಧಿಕಾರಿಗಳಿದ್ದಾರೆ. ಆ ಎಸ್ ಐ ಟಿ ಇದರಲ್ಲಿ ಯಾವುದೇ ಕಾರಣಕ್ಕೂ ಅವರು ಒತ್ತಡಕ್ಕೆ ಒಳಪಡಲ್ಲ. ಸಮಾಧಾನವಾಗಿ ತಪ್ಪು ಯಾವುದು ಸರಿ ಯಾವುದು ಅಂತ ಅನ್ನೋ ವ್ಯವಧಾನವನ್ನು ಇಟ್ಕೊಂಡಿರುವಂಥ ಅಧಿಕಾರಿಗಳು ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡಿಸುವಂಥ ಕೆಲಸನ ಎಸ್ ಐ ಟಿ ಅಧಿಕಾರಿಗಳು ನೂರಕ್ಕೆ ನೂರು ಮಾಡ್ತಾರೆ.
ಸರ್, ಈಗ ಸ್ಟಾರ್ಟಿಂಗ್ ಅಲ್ಲಿ ಬಿಜೆಪಿ ಅವರು ಏನು ಮಾತಾಡ್ಲಿಲ್ಲ ಸರ್. ಎಸ್ ಐ ಟಿ ರಚನೆ ಆದಾಗ ಸ್ವಾಗತ ಮಾಡಿದ್ರು.
ಎಸ್ ಐ ಟಿಯನ್ನು ಎಸ್ ಐ ಟಿಯನ್ನು ರಚನೆ ಮಾಡಿ ಅಂತ ಹೇಳಿದವರನ್ನೇ ಅವರು ಎಸ್ ಐ ಟಿಯನ್ನು ರಚನೆ ಮಾಡಿ ಅದನ್ನು ಆ ವರದಿ ಏನು ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ತಲುಪ್ತೈತೆ, ಅದನ್ನು ನೋಡಿ ಅವರು ಗಾಬರಿ ಆದರು.
ನಂತರದ ದಿನಗಳಲ್ಲಿ
ಇದರಲ್ಲಿ ಏನಾದ್ರೂ ಹುಡುಕ್ಬೇಕು ಅಂತಂದ್ಬಿಟ್ಟು ಎಸ್ ಐ ಟಿ ಬೇಡ, ಈಗ ಎನ್ ಐ ಎ ಕೊಡಿ ಅಂತ ಅಂತಾರೆ.
ಏನಾಯ್ತು?
ಇವರು ದ್ವಂದ್ವ ದ್ವಂದ್ವ ನೀತಿ ಏನು ಇವ್ರದ್ದು ಉದ್ದೇಶ ಅದನ್ನು ನಾನು ಹೇಳೋಕ್ಕೋಗಲ್ಲ. ನೀವುಗಳು ಮಾಧ್ಯಮದವರು ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಬೇಕು. ದ್ವಂದ್ವದಲ್ಲಿ ಮಡಗಿಸಿ ಈ ರಾಜ್ಯದ ಜನರನ್ನು ಒಂದು ಧರ್ಮವನ್ನು ಎತ್ತಿಟ್ಟು, ಧರ್ಮವನ್ನು ಎತ್ಕಟ್ಟಿ, ಧರ್ಮ ಧರ್ಮಗಳಲ್ಲಿ ತಿಕ್ಕಾಟವನ್ನು ತಂದು ಇವರು ಇವ್ರ ಬೆಳೆಗಳನ್ನ ಬೇಯಿಸ್ಕೊಳ್ಬೇಕು ಅಂತ ನೋಡ್ತಾರೆ. ಅದು ಆಗೋದಿಲ್ಲ. ಈ ಭಾರತ ದೇಶದಲ್ಲಿರುವಂಥ ಜನ ಪ್ರಬುದ್ಧರಿದ್ದಾರೆ, ಎಲ್ಲವನ್ನು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿಯನ್ನು ಶಿವ ನಮ್ಮ ಭಾರತ ದೇಶದ ಪ್ರಜೆಗಳು ಕೊಟ್ಟವನೇ. ನಾವೆಲ್ಲರನ್ನೂ ಶಿವನ ಆರಾಧಕರು. ಶಿವನ ವಿಚಾರದಲ್ಲಿ ಇವರು ರಾಜಕಾರಣವನ್ನು ಮಾಡೋಕೆ ಹೋದರೆ ಶಿವ ಸಹಿಸಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ.